ಕೆಂಪು ಖಾರ ಚಿಕನ್ ರೆಡಿ ಆಯಿತು. ಗ್ಯಾಸ್ ಕೂಡ ಆಫ್ ಮಾಡಿದೆ. ಕೆಂಪಾಗಿ ಘಮ ಘಮ ಒಳಗೆ ಎಲ್ಲ ಖಾರ ಹೋಗಿದೆ, ಉಪ್ಪು ಹೋಗಿದೆ, ಸಕ್ಕತ್ತಾಗಿ ಕ್ರಿಸ್ಪಿಯಾಗಿದೆ, ಸಕ್ಕತ್ತಾಗಿ ಇಷ್ಟ ಆಗ್ತಾದೆ ನನಗೆ. ತುಂಬ ಚೆನ್ನಾಗಿದೆ. ಇದು ಮೂರನ್ನು ಸೇರಿಸಿ ಗ್ರೈಂಡ್ ಮಾಡಬೇಕು ಬೇಕಲ್ವಾ? ಹಾಗಾಗಿ ಇದೇನು ಮಿಕ್ಕಿತ್ತು ಉಪ್ಪು ಅದನ್ನು ಹಾಕಿ ಮುಚ್ಚಳ ಮುಚ್ತಾ ಇದ್ದೀನಿ. ಏನು ಕೆಂಪು ಖಾರ ಚಿಕನ್ ನೋಡಿ ಆಗ್ತಾಯಿದೆ. ನಾನು ಹೇಳಿದೆ ಈಗಾಗಲೇ ಬಾಣ್ತಿಯರಿಗೋಸ್ಕರ ಮಾಡೋದಂತ. ಇಷ್ಟು ನೀರಿನ ಪ್ರಮಾಣ ಇಟ್ಕೊಂಡು. ನಮಸ್ತೆ, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ನಾನು ನಿಮಗೆ ಮಾಡ್ತಾ ಇರೋ ಅಡುಗೆ ಏನು ಅಂತಂದರೆ, ಬಾಣಂತಿಯರಿಗೆ ಕೊಡಬೇಕಾಗಿರೋ ಊಟದ ಜೊತೆ ಕೊಡೋಂಥ ಚಿಕನ್ ಇದು. ಅದು ಕೆಂಪು ಖಾರ ಚಿಕನ್. ಯಾಕಂದರೆ ಅವ್ರುಗಳಿಗೆ ಮಸಾಲೆಗಳು ಕೊಡೋದು ಕಮ್ಮಿ ಇರುತ್ತೆ. ಹಾಗಾಗಿ ಕೆಂಪು ಖಾರ ಚಿಕನ್ ಮಾಡೋಕ್ಕೆ ಏನೇನು ಬೇಕು ಅಂತ ಸಾಮಗ್ರಿಗಳು ತೋರಿಸ್ತೀನಿ ಬನ್ನಿ. ಕೆಂಪು ಖಾರ ಚಿಕನ್ಗೆ 2 kg chicken ತಗೊಂಡಿದ್ದೀನಿ. 2 kg ಚಿಕನ್ಗೆ ಇದು ಖಾರ ಮೆಣಸಿನಕಾಯಿ, ಇದು ರುಚಿಗೆ ಅಂತೇಳಿ ಗುಂಡು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಇದು ಗುಂಟೂರು ಮೆಣಸಿನ್ಕಾಯಿ, ಇದು ಪುಟ್ಟದು ಖಾರ ಜಾಸ್ತಿ ಇರೋಂಥ ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಕಾಳು ಮೆಣಸು, ಬೆಳ್ಳುಳ್ಳಿ 3, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿಣ ಪುಡಿ ತಗೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಯಾವ ರೀತಿ ಚಿಕನ್ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಒಂದು ಕಡೆ ಮೆಣಸಿನ್ಕಾಯಿನ ಬಿಸಿನೀರಿಗೆ ಹಾಕಿ ತೆಗಿತೀವಿ ನಾನು ಇದನ್ನು. ನಾನು ಹೇಳಿದೆ ನಿಮಗೆ ಈಗಾಗಲೇ ಬಾಣ್ತಿಯರಿಗೆ ಮಾಡೋ ಚಿಕನ್ ಇದು ಅಂತೇಳಿ. ನೀರು ಕುದೀತಾ ಇದೆ. ಕುದೀತಾ ಇರೋ ನೀರಿಗೆ ಈ ಮೆಣಸಿನ್ಕಾಯಿ ಪೂರ್ತಿನ ಏನು ರುಚಿಗೆ, ಖಾರಕ್ಕೆ, ಬಣ್ಣಕ್ಕೆ ತಗೊಂಡಿದ್ದೀನಿ ಆ ಮೆಣಸಿನ್ಕಾಯಿಗಳನ್ನ ಹಾಕ್ತಾಯಿದ್ದೀನಿ. ಇದನ್ನು 2 ಸೆಕೆಂಡ್ ಅಷ್ಟೇ ಬಿಸಿ ನೀರಲ್ಲಿ ಒದ್ದೆ ಮಾಡ್ತೀನಿ. ಬಾಣ್ತಿಯರು ಇರ್ತಾರಲ್ವ, ಮೆಣಸಿನ್ಕಾಯಿ ಉರಿಯೋಕ್ಕಾಗಲ್ಲ, ಇದೆಲ್ಲ ಸಮಸ್ಯೆ ಇರುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿ ಈ ಮೆಣಸಿನ್ಕಾಯಿನ ಮೃದು ಮಾಡ್ಕೊಳ್ತಾ ಇರೋದು ಇದು. ಯಾಕಂದರೆ ತುಂಬ ನೈಸ್ ಆಗಿರಬೇಕಾಗುತ್ತೆ, ಅದಕ್ಕೋಸ್ಕರ ಮೃದು ಮಾಡ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. 2 ನಿಮಿಷ ಇದರಲ್ಲೇ ಬಿಟ್ಟು ಈಗ ಏನು ಬೆಳ್ಳುಳ್ಳಿ ಚಿಕನ್ ಎಲ್ಲ ತೊಳ್ಕೊಂಡು ಉಳಿದಿರೋ ಸಾಮಗ್ರಿಗಳನ್ನ ರೆಡಿ ಜೊತೆ ಬರ್ತೀನಿ ಮುಂದೆ. ಚಿಕನ್ನ ತೊಳ್ಕೊಬಂದು ಇಟ್ಟಿದ್ದೀನಿ. ಇದೇನು ಮೆಣಸಿನ್ಕಾಯಿನ ಡಿಪ್ ಮಾಡೋಗಿದ್ದೆ, ಈ ಮೆಣಸಿನ್ಕಾಯಿ ಬಿಸಿ ಇದೆ. ಬಿಸಿ ಇದ್ದಾಗಲೇ ನಾನು ಈ ಥರ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ನೀರನ್ನ ಬಳಸ್ತೀನಿ, ಬೇರೆ ನೀರನ್ನ ಬಳಸಲ್ಲ ನಾನು. ಇದೇ ನೀರನ್ನ ಬಳಸಿ ಮತ್ತೆ ರುಬ್ತೀನಿ, ಬೇರೆ ಯಾವುದೇ ನೀರು ಹಾಕೊಳ್ಳಲ್ಲ. ಜಾಸ್ತಿ ಆದರೆ ನೀರು ಚೆಲ್ಬಿಡ್ತೀನಿ, ಎಷ್ಟು ಬೇಕಷ್ಟು ಮಾತ್ರ ಹಂತ ಹಂತವಾಗಿ ಹಾಕ್ಕೊಂಡು ರುಬ್ಕೊಳ್ತೀನಿ. ಈಗ ಆಗಿದೆ, ನೀರು ಹಾಕಿದ್ದೀನಿ. ಈಗ ಏನು ಬೆಳ್ಳುಳ್ಳಿ 3 ತೋರಿಸಿದೆ, ಆ ಬೆಳ್ಳುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ. 4ರಿಂದ 5 ವಸ್ತುಗಳನ್ನ ಹಾಕಿ ಮಾತ್ರ ಮಾಡೋದು. ಒಂದು 20ರಷ್ಟು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ. ಇದು ಮೂರನ್ನು ಸೇರಿಸಿ ಗ್ರೈಂಡ್ ಮಾಡಬೇಕು.
ಈಗ ಪೂರ್ತಿಯಾಗಿ ಮೆಣಸಿನ್ಕಾಯಿನ ಸಣ್ಣಕ್ಕೆ ರುಬ್ಕೊಂಡಿದ್ದೀನಿ. ವಸ್ತುಗಳನ್ನ ನೋಡಿ, ಇಷ್ಟಿದೆ, ಇಷ್ಟು ಹಂತವಾಗಿದೆಯಲ್ಲ. ಈಗ ಬನ್ನಿ ಇದನ್ನು ಏನು ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇದು ಮಸಾಲೆ ಐಟಮ್ಗಳೇನು ಇಲ್ದಂಗೆ ಮಾಡೋಂಥ ಚಿಕನ್ ಇದು. ಗ್ಯಾಸ್ ಹಚ್ತಾ ಇದ್ದೀನಿ. ನಾನು ನಿಮಗೆ ಹೇಳ್ದೆ ಈ ಮೊದಲೇ, ಇದು ಬಾಣ್ತಿಯರಿಗೆ ಕೊಡೋ ಚಿಕನ್ ಅಂತ. ಹಾಗಾಗಿ ಎಣ್ಣೆ ಅಂಶ ತುಂಬಾ ಕಮ್ಮಿ ಹಾಕ್ತೀನಿ. ತುಂಬ ಅಂದರೆ ಒಂದು 2ರಿಂದ 2.5 ಸ್ಪೂನ್ ಅಷ್ಟೇ, ಚಿಕ್ಕ ಸ್ಪೂನಲ್ಲಿ 2ರಿಂದ 2.5 ಸ್ಪೂನ್. ಯಾಕಂದರೆ ಬಾಣ್ತಿಯರಿಗೆ ಕೆಮ್ಮಾಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪನೇ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯ್ತಾ ಇದೆ. ಈಗ ಎಣ್ಣೆ ಏನು ಕಾಯ್ದಿದೆ ಅದಕ್ಕೆ ಈ ಚಿಕನ್ನ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ನಾನು ಯಾವತ್ತೂ ಹೇಳ್ತೀನಿ, ಚಿಕನ್ ಅರಿಶಿನ ಪುಡಿಲಾದರೂ ತೊಳಿರಿ, ಇಲ್ಲ ಅಂದರೆ ಚಿಕನ್ ಹಾಕಿದ ತಕ್ಷಣ ಆದರೂ ಅರಿಶಿನ ಪುಡಿ ಹಾಕಿ ಅಂತ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಆಮೇಲೆ ಉಪ್ಪು ನಾನು ಅಳತೆಯಲ್ಲಿ ತಗೊಂಡಿದ್ದೀನಿ, ನನಗೆ ಇಷ್ಟು ಉಪ್ಪು ಬೇಕಾಗುತ್ತೆ. ಇದರಲ್ಲಿ ಅರ್ಧ ಉಪ್ಪನ್ನ ಇದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ನೀರು ಬಳಸಲ್ವಲ್ಲ, ಹಾಗಾಗಿ ಚಿಕನ್ ಸ್ವಲ್ಪ ನೀರು ಬಿಡೋ ತನಕ ನಾವು ಕಾಯಬೇಕಾಗುತ್ತೆ. ಸ್ವಲ್ಪ ಚಿಕನ್ ನೀರು ಬಿಡಲಿ ಅಂತೇಳಿ. ಇಡೀ ಕೋಳಿ, ಅದಕ್ಕೆ ತಲೆ ಕಾಲೆಲ್ಲ ಕಾಣಿಸ್ತಾ ಇದೆ. ಕಾಲಂದರೆ ನನಗಿಷ್ಟ, ತಲೆ ಅಂದರೆ ನನ್ನ ಸಣ್ಣ ಮಗನಿಗಿಷ್ಟ. ಹಾಗಾಗಿ ಅಷ್ಟು ಇದರೊಳಗೆ ಇದೆ. ಒಂದೆರಡು ನಿಮಿಷ ಇದನ್ನು ಮುಚ್ಚುತ್ತೀನಿ. ಇವಾಗ 2ರಿಂದ 3 ನಿಮಿಷ ಮುಚ್ಚಿದ್ದೆ. ಸ್ವಲ್ಪ ಚಿಕನ್ನು ಈ ರೀತಿ ಆಗಿದೆ. ಇದಕ್ಕಿವಾಗ ನಾನು ಏನು ರುಬ್ಬಿಟ್ಟಿದ್ದೆ ಪೇಸ್ಟ್ ಅದನ್ನು ಹಾಕ್ಕೊಳ್ತೀನಿ. ಏನು ಮೆಣಸಿನ್ಕಾಯಿಗಳು ಮತ್ತು ಕಾಳು ಮೆಣಸು, ಬೆಳ್ಳುಳ್ಳಿ, ಉಪ್ಪು, ಅರಿಶಿಣ, ಸ್ವಲ್ಪ ಎಣ್ಣೆ. ಒಂದು ತಿಳ್ಕೊಳ್ಳಿ, ಆ ಖಾರ ತುಂಬ ಖಾರ ಇರುತ್ತೆ, ನೀವು ಕೈಯಲ್ಲಿ ಜಾರಿನ ತೆಗಿಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಲೈಟಾಗಿ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಬೇಕಾಗುತ್ತೆ, ಯಾಕಂದರೆ ಮತ್ತೆ ಕೈ ಉರಿ ಶುರು ಆಗುತ್ತೆ. ಅಮ್ಮ ಏನೇ ಹೇಳಿದ್ರು ಕೆಂಪು ಖಾರ ಚಿಕನ್ ಅಂತ ಕೈಯೆಲ್ಲ ಉರಿ ಆಯಿತು ತಿನ್ನೋಕ್ಕಾಗಲಿಲ್ಲ ಅಂತ ಹೇಳ್ಬೇಡಿ. ನೋಡಿ, ಈ ರೀತಿ ಕೈಗೆ ಪೂರ್ತಿಯಾಗಿ ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಕೊಂಡು ಈಗ ಆ ಮಸಾಲೆನ ನೀಟಾಗಿ ಬಳ್ಕೊಳ್ಳಿ. ನಾನು ನಿಮಗೆ ಹೇಳಿದ್ದೀನಿ, ಸ್ಪೂನ್ಗಳಲ್ಲೆಲ್ಲ ಸ್ವಲ್ಪ ನಾನು ಕಮ್ಮಿನೇ, ನಾನು ಕೈಯಲ್ಲೇ ಬಳಸೋದು, ಕೈಯಲ್ಲೇ ಹಾಕೋದಂತ. ಖಾರ ಅಲ್ವಾ, ಸ್ವಲ್ಪ ಕೆಮ್ಮು ಬರ್ತಾಯಿದೆ, ಘಾಟ್ ಟೈಪು.
ಇವಾಗೇನು ಖಾರ ಹಾಕಿದ್ದೀನಿ, ಆ ಖಾರನ ಚಿಕನ್ ಎಲ್ಲ ಭಾಗಕ್ಕೂ ಹೋಗೋ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡಿ ಫುಲ್ಲು ಸಣ್ಣನೂ ಅಲ್ಲ, ಫುಲ್ಲು ದೊಡ್ಡನೂ ಅಲ್ಲ, ಒಂದು ಅರ್ಧ ಗ್ಯಾಸ್ನ ಆಫ್ ಮಾಡಿ ಇದು ಮಾಡಬೇಕು. ಯಾಕೆ ಹೇಳಿ, ಫುಲ್ ದೊಡ್ಡನೂ ಇರಬಾರ್ದು, ತುಂಬ ಸಣ್ಣನೂ ಇರಬಾರ್ದು. ಚಿಕನು ಬೇಯಬೇಕು, ಉಪ್ಪು ಖಾರನೂ ಹತ್ತಬೇಕಲ್ವ. ಹಾಗಾಗಿ ಇದೇನು ಮಿಕ್ಕಿತ್ತು ಉಪ್ಪು ಅದನ್ನು ಹಾಕಿ ಮುಚ್ಚಳ ಮುಚ್ತಾ ಇದ್ದೀನಿ. ಕೊನೆ ಪಕ್ಷ 10 ನಿಮಿಷ ಆದರೂ ಅರ್ಧ ಉರಿಯಲ್ಲಿ ಚಿಕನ್ ಬೇಯಬೇಕು. ಪದೇ ಪದೇ ತೆಗಿತಾ ಇರಬೇಡಿ, ಘಾಟಾಗುತ್ತೆ. ಅದು ಪೂರ್ತಿ ಬೆಂದಮೇಲೆ ಘಾಟ್ ಹೋಗೋದು, ಆಮೇಲೆ ಮನೆ ಇಡೀ ಘಾಟಾಗುತ್ತೆ. ಯಾಕಂದರೆ ಬಾಣ್ತಿಯವ್ರ ಮನೆ ಅಲ್ವಾ, ಹಾಗಾಗಿ ನಾವೆಷ್ಟೇ ಇದ್ರಾಗಿ ಮಾಡಿದ್ರೂ ಕೆಮ್ಮಾಗ್ಬಿಡುತ್ತೆ. ಅದಕ್ಕೋಸ್ಕರ ನೋಡ್ಕೊಂಡು ಮಾಡಿ. ಇವಾಗ ಮುಚ್ಚುತ್ತಾ ಇದ್ದೀನಿ. ಒಂದು 10 ನಿಮಿಷ ನೀಟಾಗಿ ಬೇಯಲಿ. ಬೆಂದಮೇಲೆ ಅದು ಹೇಗೆ ಬರುತ್ತೆ ನೋಡಿ. ನಿಮ್ಮ ಮನೇಲಿ ಕೂಡ ನೀವು ಮಾಡಬೇಕಾಗುತ್ತೆ. ಮಾಡಿ ಅದು ರುಚಿ ಹೆಂಗಿದೆ ಅಂತ ನನಗೆ ತಿಳಿಸ್ಕೊಡಿ. ಯಾಕಂದರೆ ನೀವು ರುಚಿ ನೋಡಿದ್ಮೇಲೆ ತಾನೇ ನಿಮ್ಮ ಮಕ್ಕಳಿಗಾಗಲಿ ಸೊಸೆಗಾಗಲಿ ಮಾಡ್ಕೊಡೋಕ್ಕೆ ಸಾಧ್ಯ. ಇವತ್ತಲ್ಲ ನಾಳೆ ನಿಮಗೂ ಸೊಸೆದಿರು ಬರ್ತಾರೆ, ನಿಮ್ಮ ಮಗಳು ಕೂಡ ಬಾಣ್ತಿ ಆಗಿ ಆಗ್ತಾರೆ. ಅಂಥ ಸಮಯದಲ್ಲಿ ನನ್ನ ನೆನಪು ಬರಲಿ ಅನ್ನೋದಕ್ಕೋಸ್ಕರ ಈ ಚಿಕನ್ ಮಾಡ್ಕೊಡ್ತಾಯಿದ್ದೀನಿ. ಅದಕ್ಕೆ ಅಮ್ಮನ ಕೈ ರುಚಿ ಅಂತ ಇಟ್ಟಿರೋದು. ಪ್ರತಿಯೊಂದು ನಾವಾಗೆ ಏನು ಕಲ್ತಿರಲ್ಲ, ನಮ್ಮ ಅಮ್ಮಂದಿರು ಏನು ಮಾಡಿರ್ತಾರೆ ಅದನ್ನು ನಾವು ಮಕ್ಳಿಗೆ ತೋರಿಸ್ಕೊಡ್ತೀವಿ ಅಷ್ಟೇ. ನೋಡೋಣ, ಬೇಯಲಿ 10ರಿಂದ 15 ನಿಮಿಷ ಬೇಯಲಿ. 10 ನಿಮಿಷ ಬೆಂದಿದೆ ಸಣ್ಣ ಉರಿಯಲ್ಲಿ. ನೋಡಿ, ಈ ರೀತಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಇದನ್ನು ನಾವು ತಿನ್ನಬೇಕು ಅಂತಂದರೆ ಇದೇನು ನೀರಿನ ಅಂಶ ಇದೆ ಇದಷ್ಟು ನೀಟಾಗಿ ಖಾಲಿ ಆಗಬೇಕು, ಡ್ರೈ ಆಗಬೇಕು. ಇವಾಗ ಇದನ್ನು ದೊಡ್ಡ ಉರಿಲಿಟ್ಟು ಮುಚ್ಚಳ ತೆಗೆದು ಬೇಯಿಸ್ಕೊಳ್ಬೇಕು. ನೋಡಿ, ಉರಿ ಜಾಸ್ತಿ ಮಾಡಿದ್ದೀನಿ. ಈ ಉರಿ ಜಾಸ್ತಿ ಮಾಡಿ ಮುಚ್ಚಳ ಮುಚ್ಚಬಾರ್ದು, ಯಾಕಂದರೆ ಮುಚ್ಚಳ ಮುಚ್ಚಿದಷ್ಟು ನೀರಿನ ಅಂಶ ಬೇಗ ಕಮ್ಮಿ ಆಗಲ್ಲ. ಘಮ ಘಮ ಅಂತ ಇದೆ. ಮೆಣಸು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಕಲರ್ಫುಲ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನಾನು ಒಂದು 2-3 ಸತಿ ಮಾಡಿದ್ದೀನಿ, ಇಷ್ಟಪಟ್ಟು ತಿಂದಿದ್ದೀವಿ. ಹಾಗಾಗಿ ನಿಮಗೆ ಕೂಡ ತಿಳಿಸೋಣ, ತಿಂದು ನೋಡಲಿ, ನಿಮ್ಮ ಮನೆಗಳಲ್ಲಿ ಮಾಡಲಿ, ಹೆಂಗಿದೆ ರುಚಿ ಹೇಳಲಿ ಅನ್ನೋ ಕಾರಣಕ್ಕೆ ಮಾಡ್ತಾಯಿದ್ದೀನಿ. ಇದನ್ನು ಈ ಥರ ಓಪನ್ ಇಟ್ಟೆ ಬೇಯಿಸ್ತೀನಿ. ಬೇಯಿಸ್ಬೇಕಾದ್ರೆ ಎರಡೆರಡು ನಿಮಿಷಕ್ಕೆ 3 ನಿಮಿಷಕ್ಕೆ ಒಂದು ಸತಿ ತಿರುಗಿಸ್ತಾ ಇರಬೇಕಾಗುತ್ತೆ. ಹಂಗೆ ಬಿಟ್ಟರೆ ತಳ ಹಿಡಿಯುತ್ತೆ. ಯಾಕಂದರೆ ಇಲ್ಲಿ ಯಾವುದೇ ನೀರು ಬೆಳೆಸಲ್ಲ, ಇದು ಏನು ಚಿಕನಲ್ಲಿ ಬಂದಿರೋ ನೀರು ಮಾತ್ರ. ಮೆಣಸಿನ್ಕಾಯಿ ರುಬ್ಬಕ್ಕೂ ಕೂಡ ಏನು ಡಿಪ್ ಮಾಡಿದ್ದೆ ಮೆಣಸಿನ್ಕಾಯಿನ ಅಷ್ಟು ಮಾತ್ರ ನೀರು ಬಳಸಿದ್ದೀನಿ. ಹಾಗಾಗಿ ಯಾವುದೇ ನೀರು ಬಳಸ್ತಾಳೆ ಮಾಡ್ತೀನಿ. ಹೀಗೆ ಬೇಯಲಿ ಒಂದು 10 ನಿಮಿಷದಲ್ಲಿ ನೀರು ಕಮ್ಮಿ ಆಗುತ್ತೆ. ಏನು ಕೆಂಪು ಖಾರ ಚಿಕನ್ ನೋಡಿ ಆಗ್ತಾಯಿದೆ. ನಾನು ಹೇಳಿದೆ ಈಗಾಗಲೇ ಬಾಣ್ತಿಯರಿಗೋಸ್ಕರ ಮಾಡೋದಂತ. ಇಷ್ಟು ನೀರಿನ ಪ್ರಮಾಣ ಇಟ್ಕೊಂಡು ಇದಕ್ಕೆ ಬಿಸಿ ಬಿಸಿ ಅನ್ನ ಹಾಕ್ಕೊಟ್ರೆ ಬಾಣ್ತಿಯವ್ರಿಗೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ, ಬಾಯಿ ಕೂಡ ರುಚಿ ಅನಿಸುತ್ತೆ. ನಮ್ಗೆ ಇನ್ನೊಂಚೂರು ಇದು ಫ್ರೈ ಆಗಲಿ. ನಾವು ಯಾವುದೇ ಸಾಂಬಾರುಗಳಿಗೆ, ಈ ಒಬ್ಬಟ್ಟು ಸಾಂಬಾರಾಗಿರ್ಬೋದು, ಬೇಳೆ ಸಾಂಬಾರಾಗಿರ್ಬೋದು, ಈ ಹಬ್ಬ ಆದಾಗ ಒಬ್ಬಟ್ಟು ಸಾಂಬಾರು ಮಾಡೇ ಇರ್ತೀವಿ. ಅದು ಮಾರನೇ ದಿನ ವರ್ಷದವ್ರಿಗೆ ಬಂದಿರುತ್ತೆ. ಸಾಂಬಾರು ವೇಸ್ಟ್ ಮಾಡೋದು ಯಾಕೆ ಅಂದಾಗ ಈ ಥರ ಕೆಂಪು ಖಾರ ಚಿಕನ್ ಮಾಡಿಕೊಂಡು ಒಬ್ಬಟ್ಟು ಸಾಂಬಾರಿಗೆ, ಬೇಳೆ ಸಾಂಬಾರಿಗೆ, ಮಸ್ಸಪ್ಗೆ, ತರಕಾರಿ ಸಾಂಬಾರಿಗೆ, ಪ್ರತಿಯೊಂದು ಸಾಂಬಾರಿಗೂ ಈ ಕಾಂಬಿನೇಷನ್ ಚೆನ್ನಾಗಿರುತ್ತೆ, ರುಚಿ ಅನಿಸುತ್ತೆ. ಈಗ ನಮಗೆ ಇನ್ನೊಂದು 5 ನಿಮಿಷ ಬೇಯಲಿ. ಬೆಂದಾದಮೇಲೆ ನಾನೇ ತಿಂದು ರುಚಿ ನೋಡಿ ನಿಮಗೆ ಹೇಳ್ತೀನಿ ಹೆಂಗಿದೆ ಅಂತೇಳಿ. ನಾನು 4-5 ಸತಿ ಮಾಡಿದ್ದು ಇಷ್ಟ ಆಗಿದೆ. ನೀವು ಕೂಡ ಮಾಡಿ, ಅಮ್ಮ ಚೆನ್ನಾಗಿದೆ ಇಲ್ಲ ಅಂತ ನನಗೆ ತಿಳಿಸಿ. ಯಾಕಂದರೆ ಒಂದೇ ಒಂದು ನಿರೀಕ್ಷೆ, ಯಾರೋ ಒಬ್ಬರಾದರೂ ಮಾಡ್ತಾರಲ್ವ ಅನ್ನೋದೊಂದು ಆಸೆ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇನ್ನೊಂದು 5 ನಿಮಿಷ ಆಗಲಿ. ಕೆಂಪು ಖಾರ ಚಿಕನ್ ರೆಡಿ ಆಯಿತು. ಗ್ಯಾಸ್ ಕೂಡ ಆಫ್ ಮಾಡಿದೆ. ಕೆಂಪಾಗಿ ಘಮ ಘಮ ಪರಿಮಳ ಬೀರ್ತಾ ಇದೆ. ಊಟ ಮಾಡದೆ ನಿಮಗೆ ಕೂಡ ಬೇಕನ್ಸಿದ್ರೆ ಬನ್ನಿ, ಮಾಡಿಕೊಡ್ತೀನಿ. ಇಲ್ಲ ನಿಮ್ಮ ಮನೇಲೆ ಮಾಡಿ ಅಮ್ಮ ಹಿಂಗಿತ್ತು ಅಂತೇಳಿ ನಿಮ್ಮನೇಲಿ ಮಾಡ್ಕೊಂಡು ತಿಂದು ಕೂಡ ನನ್ನ ಕೈ ರುಚಿ ಬೇಕಂದರೆ ದಯವಿಟ್ಟು ನಮ್ಮ ಮನೆಗೆ ಬನ್ನಿ. ಬಿಸಿ ಬಿಸಿ ಅನ್ನ ರೆಡಿಯಾಗಿದೆ. ಕೆಂಪು ಖಾರ ಚಿಕನ್ ಕೂಡ ರೆಡಿಯಾಗಿದೆ. ಎಣ್ಣೆ ಎಲ್ಲ ನೀಟಾಗಿ ಬಿಟ್ಟು ಕಲರ್ಫುಲ್ ಆಗಿದೆ. ಬಾಯಲ್ಲಿ ನೀರು ಬರ್ತಾ ಇದೆ, ಘಮ ಘಮ ಅಂತ ಕೂಡ ಇದೆ. ಬನ್ನಿ ತಿಂದು ನೋಡೋಣ. ಕೆಂಪು ಖಾರ ಚಿಕನ್ ರೆಡಿ. ಬನ್ನಿ ನಮ್ಮ ಮನೆಗೆ ಊಟಕ್ಕೆ. ನೀವು ಕೂಡ ಮನೇಲಿ ಮಾಡಿ ಹೆಂಗಿದೆ ಅಂತ ನನಗೆ ತಿಳಿಸಿ. ನೀವು ಬರೋಕ್ಕೆ ಮುಂಚೆ ನನಗೆ ವಿಚಾರ ತಿಳಿಸಿ. ನಾನು ಅಡುಗೆ ಮಾಡಿ ಕಾಯ್ತಾ ಇರ್ತೀನಿ, ಬನ್ನಿ ನಿಮಗೋಸ್ಕರ. ಚಿಕನ್ ರೆಡಿಯಾಗಿದೆ. ಮೊದಲು ದೇವರಿಗೆ ಇಡೋಣ. ನಾನು ಇದೇ ಖಾರದಲ್ಲಿ ತಿನ್ನೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೀವು ಕೂಡ ಇದರಲ್ಲೇ ತಿನ್ಬೋದು. ಇಲ್ಲ ಅಂತಂದರೆ ಸಾಂಬಾರಿದ್ದರೆ ಯಾವುದೇ ಸಾಂಬಾರಿಗೂ ಇದು ಅಡ್ಜಸ್ಟ್ ಆಗುತ್ತೆ. 2ರಿಂದ 3 ಸತಿ ಮಾಡಿದ್ದೆ, ಅದಕ್ಕಿಂತ ತುಂಬಾ ರುಚಿ ಕೊಟ್ಟಿದೆ ಇದು. ನೀವು ಕೂಡ ಒಂದು ಸತಿ ಮಾಡಿ ತಿಂತಾಯಿದ್ರೆ ಎಲ್ಲೂ ಗ್ಯಾಪ್ ಕೊಡ್ದಲ್ಲ ತಿನ್ನಬೇಕು ಅನಿಸುತ್ತೆ. ಮಾತಾಡೋಕ್ಕೂ ಸಮಯ ಇಲ್ಲ, ಅಷ್ಟು ಚೆನ್ನಾಗಿದೆ, ರುಚಿಯಾಗಿದೆ. ಒಳಗೆ ಎಲ್ಲ ಖಾರ ಹೋಗಿದೆ, ಉಪ್ಪು ಹೋಗಿದೆ, ಸಕ್ಕತ್ತಾಗಿ ಕ್ರಿಸ್ಪಿಯಾಗಿದೆ, ಸಕ್ಕತ್ತಾಗಿ ಇಷ್ಟ ಆಗ್ತಾದೆ ನನಗೆ. ತುಂಬ ಚೆನ್ನಾಗಿದೆ. ನಿಮ್ಮನೇಲಿ ಕೂಡ ಮಾಡಿ ನನಗೆ ಹೆಂಗಿತ್ತು ಅಂತ, ರುಚಿ ಹೆಂಗಿತ್ತು ಅಂತ ನನಗೆ ತಿಳಿಸ್ಕೊಡಿ. ಅಮ್ಮನ ಕೈ ರುಚಿ ನೋಡ್ತಾ ಇರೋ ಪ್ರತಿಯೊಬ್ಬರಿಗೂ ನನ್ನ ಧನ್ಯವಾದಗಳು. ಹೊಸ ಅಡುಗೆ ಜೊತೆ ನಿಮ್ಮ ಮುಂದೆ ನಾಳೆ ಬರ್ತೀನಿ. ಧನ್ಯವಾದಗಳು.